ಹಾಸನ ಜಿಲ್ಲೆಯಲ್ಲಿ ಕೋಟಿ ಗಾಯತ್ರಿ ಜಪ ಯಜ್ಞ ಹಾಗೂ ಹೋಮವನ್ನು ಸಾರ್ವಜನಿಕವಾಗಿ ಹಾಸನ ಜಿಲ್ಲೆಗೆ ಒಳಿತು ಮಾಡತಕ್ಕಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಬಹಳ ಧಾರ್ಮಿಕವಾದಂಥ ವಿಧಿವಿಧಾನಗಳ ಪ್ರಕಾರ ನೆರವೇರಿಸ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ನಾನು ಈ ಮೂಲಕ ಹಾಸನ ಜಿಲ್ಲೆಯ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನಮಸ್ಕಾರ, ನಾನು ಮಂಜುನಾಥ್ ಮೂರ್ತಿ ಅಂತ ಹಾಸನದ ಜಿಲ್ಲಾ ಬ್ರಾಹ್ಮಣ ಸಭೆಯ ಅಧ್ಯಕ್ಷನಾಗಿ ಈ ದಿವಸ ಒಂದು ವಿಚಾರ ನಾನು ಹೇಳಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಜಿಲ್ಲಾ ಬ್ರಾಹ್ಮಣ ಸಭೆಗೆ ಒಂದು ನಿವೇಶನದ ಅವಶ್ಯಕತೆ ಇದ್ದಿದ್ದರಿಂದ ಅದಕ್ಕೆ ಶೃಂಗೇರಿ ಗುರುಗಳ ಆಶೀರ್ವಾದದಿಂದ ನಿವೇಶನ ನಮಗೆ ಮಂಜೂರಿಯಾಗಿದೆ. ಈ ಒಂದು ಸಂದರ್ಭದಲ್ಲಿ ಕೋಟಿ ಗಾಯತ್ರಿ ಜಪವನ್ನು ಅನುಷ್ಠಾನ ಮಾಡಿ ಒಂದು ಹೋಮ ಜಪವನ್ನು ಮಾಡಬೇಕು ಅಂತ ಹೇಳಿ ಗುರುಗಳು ಹೇಳಿದ ಒಂದು ಸಂದರ್ಭದಲ್ಲಿ ಈಗ ಕೋಟಿ ಜಪಗಳು ಈ ತಿಂಗಳ ಮೂರನೇ ತಾರೀಕಿಂದಾಗಲೇ ಪ್ರಾರಂಭ ಆಗಿ ಸುಮಾರು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಮೂರರಿಂದ ನಾಲ್ಕು ಸಾವಿರ ಜನ ಕೋಟಿ ಜಪಗಳಿಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸಂಧ್ಯಾ ವಂದನೆ ಮಾಡಿ ನಂತರದಲ್ಲಿ ಜಪವನ್ನು ಮಾಡುವಂಥ ಪೂರ್ವ ಉದ್ದೇಶವನ್ನು ಹೊಂದಿರತಕ್ಕಂಥ ಈ ಒಂದು ಸಂ ಈ ಒಂದು ಕಾರ್ಯ ತುಂಬ ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ಡಿಸೆಂಬರ್ರಂದು ಹಾಸನದಲ್ಲಿ ಮಲೆನಾಡು ತಾಂತ್ರಿಕ ಕಾಲೇಜ್ ಏನಿದೆ ಅದರಲ್ಲಿ ಒಂದು ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದು ಜೊತೆಗೆ ಗುರುಗಳು ಅವನಿ ಮಠದ ಶ್ರೀ ಶೃಂಗೇರಿ ಮಠದ ಗುರುಗಳು ಹಾಸನಕ್ಕೆ ಆ ದಿವಸ ಇಪ್ಪತ್ತಾರನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ಹಾಸನಕ್ಕೆ ಪುರಪ್ರವೇಶಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ಒಂದು ಸ್ವಾಗತವನ್ನು ಕೋರೋದ್ರ ಮೂಲಕ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಪೂರ್ಣಾಹುತಿಯ ಕಾರ್ಯಕ್ರಮ ಇದೆ. ಆ ದಿವಸ ಬೆಳಗ್ಗೆ ಪೂರ್ಣಾಹುತಿಗೆ ಬೆಂಗಳೂರಿನ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಶ್ರೀಶಾನಂದ ಅವರು ಬರ್ತಾ ಇದ್ದಾರೆ. ಅವರ ಜೊತೆಗೆ ಅವನಿ ಮಠದ ಗುರುಗಳ ಉಪಸ್ಥಿತಿ ಇರ್ತದೆ. ಜೊತೆಗೆ ಈ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ನಮ್ಮವರೇ ಆದಂಥ ಎಂ ಪಿ ಆದಂಥ ಶ್ರೇಯಸ್ ಪಟೇಲ್ ಅವರು ಇರ್ತಾರೆ. ಜೊತೆಗೆ ನಮ್ಮ ಅಲ್ಲೇ ಲೋಕಲ್ ಎಮ್ ಎಲ್ ಎ ಆದಂಥ ಶ್ರೇಯಸ್ ಸ್ವರೂಪ್ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದ್ರ ಜೊತೆಗೆ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕಗಳ ಸಹಕಾರ ನಮಗೆ ತುಂಬ ಚೆನ್ನಾಗಿ ಲಭಿಸ್ತಾ ಇದೆ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಬ್ರಾಹ್ಮಣೋತ್ತಮರು, ತ್ರಿಮತಸ್ತ್ರ ಬ್ರಾಹ್ಮಣರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಸುಮಾರು ಹದಿನೈದು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗುರುಗಳ ಆಶೀರ್ವಾದಗಳು ಇದೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆ ದಿವಸ ಮಂಗಳೂರಿನಿಂದ ಬರ್ತಕ್ಕಂಥ ಮ್ಯಾಂಗ್ಳೂರು ಕೈಟ್ ಶೋ ಎಕ್ಸಿಬಿಷನ್ ಅವರು ಬಂದು ಎರಡು ದಿನ ಗಾಳಿಪಟದ ವಿಚಿತ್ರವಾದ ಗಾಳಿಪಟಗಳನ್ನ ಹಾರಿಸೋದ್ರ ಮೂಲಕ, ಜೊತೆಗೆ ಮೆಹಂದಿ ಶೋವನ್ನು ಎಲ್ಲ ಹೆಣ್ಣು ಮಕ್ಕಳಿಗೆ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಹೇಳಿ ಆಗ್ತಾ ಇದೆ. ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ನಮಗೆ ಸಹಕಾರವನ್ನು ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಈ ದಿವಸ ಅರಸೀಕೆರೆಗೆ ಭೇಟಿಯನ್ನು ಕೊಟ್ಟು ಶಿವಲಿಂಗ ಸಾಹೇಬರನ್ನು ನಾವು ಭೇಟಿ ಮಾಡಿದ್ವಿ. ಶಿವಲಿಂಗ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತೇವೆ, ಜೊತೆಗೆ ನಾವು ಇರ್ತೇವೆ ಅಂತ ಹೇಳಿ ಎರಡು ದಿನ ಕಾರ್ಯಕ್ರಮಗಳು ನಮ್ಮ ಜೊತೆಯಲ್ಲಿದ್ದು ಈ ಬ್ರಾಹ್ಮಣರ ಸಮಾವೇಶ ಏನಿದೆ ಅದಕ್ಕೆ ತಾವೆಲ್ಲ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ ಅವರ ಆಶು ನಮ್ಮ ಜೊತೆಯಲ್ಲಿದ್ದು ಸಹಕಾರವನ್ನು ಕೊಡೋದಾಗಿ ಈ ಮೂಲಕ ಹೇಳಿದ್ದಾರೆ. ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಎಂಟು ತಾಲೂಕುಗಳಲ್ಲೂ ಸಹ ಗಾಯತ್ರಿ ಜಪ ಯಜ್ಞ ಅವಿರತವಾಗಿ ಚೆನ್ನಾಗಿ ಸೊ ನಡೀತಾ ಇದೆ. ಅದು ನಲವತ್ತು ದಿನಗಳ ಈ ಸಪ್ತಾಹದಲ್ಲಿ ಒಂದು ಕೋಟಿ ಗಾಯತ್ರಿ ಜಪವನ್ನು ಮಾಡಿ ಆ ದಿವಸ ಇಪ್ಪತ್ತೇಳನೇ ತಾರೀಕು ಹತ್ತು ಲಕ್ಷ ಆಹುತಿಯನ್ನು ಕೊಡೋದ್ರ ಮೂಲಕ ಗಾಯತ್ರಿ ದೇವಿಗೆ ನಮ್ಮ ಈ ಒಂದು ಗಾಯತ್ರಿ ಜಪದ ಅನುಷ್ಠಾನವನ್ನು ಆ ದಿವಸ ಸಮರ್ಪಣೆ ಮಾಡಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೇವೆ. ದಿವಸ ಒಟ್ಟು ಆ ದಿವಸ ಒಟ್ಟು ಹೋಮದ ಜಾಗದಲ್ಲಿ ಸುಮಾರು ಮೂವತ್ತು ಹೋಮದ ಕುಂಡಗಳನ್ನ ಹಾಕ್ತಾ ಇದ್ದೇವೆ. ಆ ಹೋಮದ ಕುಂಡಗಳಲ್ಲಿ ಒಂದು ಕುಂಡದಲ್ಲಿ ಇಪ್ಪತ್ತು ಜನ ಇಪ್ಪತ್ತು ಸಂಧ್ಯಾ ವಂದನೆ ಮಾಡಿ ಜಪದ ಅನುಷ್ಠಾನ ಮಾಡಿರ್ತಕ್ಕಂಥ ಎಲ್ಲ ಬ್ರಾಹ್ಮಣರು ಆ ದಿವಸ ಅದ ಸಂಧ್ಯಾ ವಂದನೆಯಲ್ಲಿ ಆ ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾವು.